ಸ್ವಲ್ಪ ಪೊಲೀಸ್ ಅಧಿಕಾರಿಗಳಿಗೆ ಹೇಳೋದಕ್ಕೆ ಬಯಸ್ತೇನೆ, ದಯವಿಟ್ಟು ವೆಹಿಕಲ್ಗಳನ್ನ ಬಿಡಿ ಅನ್ನೋ ಮಾತನ್ನ ಈ ಮೂಲಕ ನಾನು ಹೇಳೋದಕ್ಕೆ ಬಯಸ್ತೇನೆ. ಈ ಬಿಸಿಲಿನಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ, ಅಪಾರ ಸಂಖ್ಯೆಯಲ್ಲಿ ಬಂದಿರತಕ್ಕಂತ ಧರ್ಮ ಅಂದ್ರೇನು, ಸಂಸ್ಕೃತಿ ಅಂದ್ರೇನು, ಕರ್ಮ ಅಂದ್ರೇನು, ನ್ಯಾಯ ಅಂದ್ರೇನು, ಅನ್ಯಾಯ ಅಂದ್ರೇನು ಅಂತೇಳಿ ಅರ್ಥ ಮಾಡಿಕೊಂಡು ಸಚಿನ್ ಪಾಂಚಾಳ್ ಅವರ ದುಃಖದಲ್ಲಿ ನಾವು ಕೂಡ ಭಾಗಿಯಾಗ್ತೇವೆ, ನಾವು ಅವರ ನೆರವಿಗೆ ಇರ್ತೇವೆ ಅಂತ ಬಂದಿರತಕ್ಕಂಥ ನಿಮ್ಮೆಲ್ಲರ ಪಾದಗಳಿಗೆ ನಾನು ನಮಸ್ಕಾರವನ್ನು ಹೇಳೋದಕ್ಕೆ ಬಯಸ್ತೇನೆ. ನಮ್ಮ ಆತ್ಮೀಯರಾಗಿರುವಂತ ಪ್ರಿಯಾಂಕ ಖರ್ಗೆ ಅವರು ನಮಗೂ ನಿಮಗೂ ಎಲ್ಲರಿಗೂ ಕೂಡ ಎಳ್ನೀರು, ಬಿಸ್ಕೆಟು, ಚಾ, ಕಾಫಿ ಅರೇಂಜ್ ಮಾಡಿದಾರಂತೆ. ಈ ಪ್ರಿಯಾಂಕ ಖರ್ಗೆ ಅವರಿಗೆ ಸ್ವಲ್ಪ ನಾನೇ ಈ ಜಗತ್ತಲ್ಲಿ ಬುದ್ಧಿವಂತರು, ನನ್ನ ಬಿಟ್ರೆ ಇನ್ಯಾರು ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಿಯಾರ. ನನ್ ಬಿಟ್ರೆ ಇನ್ಯಾರು ಇಲ್ಲ. ಸರ್ವಜ್ಞ ಇದ್ಬಿಟ್ಟಿದ್ರೆ ಸರ್ವಜ್ಞನು ಕೂಡ ನಾಚಿಕೆ ಆಗಿ ಬಾಗ್ಲಾಕೊಂಡು ಮನೆ ಮಲ್ಕೊಳ್ಳೋ ಪರಿಸ್ಥಿತಿನಲ್ಲಿ ಮಾತಾಡ್ತಾರೆ ನಮ್ಮ ಪ್ರಿಯಾಂಕ ಖರ್ಗೆ ಅವರು. ಪ್ರಿಯಾಂಕ ಖರ್ಗೆ ಅವರೇ, ನಿಮಗೇನಾರು ಮಾನವೀಯತೆ ಇದ್ರೆ, ಮನುಷ್ಯತ್ವ ಅಂತ ನಿಮಗೇನಾರು ದೇವ್ರು ಕೊಟ್ಟಿದ್ರೆ ಮೊದ್ಲು ಆ ಮನೆಗೆ ಹೋಗಿ ಬನ್ನಿ. ನಿಮಗೆ ದಮ್ಮಿದ್ರೆ, ತಾಕತ್ತಿದ್ರೆ ಅವ್ರ ಮನೆಗೆ ಹೋಗಿ ಬನ್ನಿ. ಇಡೀ ಬೀದರ್ ಜಿಲ್ಲೆ, ಗುಲ್ಬರ್ಗ ಜಿಲ್ಲೆ ಪಾಪ 5 ಜನ ಸೋದರಿಯರು ಕಂಪ್ಲೇಂಟ್ ಕೊಡಕ್ ಹೋಗ್ತಾರೆ, ದೂರ್ ಕೊಡಕ್ಕೆ. ಈ ಮನುಷ್ಯತ್ವ ಇಲ್ಲದೆ ಇರ್ತಕ್ಕಂತ ತಮ್ಮ ಯೂನಿಫಾರ್ಮ್ ಸಮೇತವಾಗಿ ಪ್ರಿಯಾಂಕನ ಕಾಲ್ ಬುಡಕ್ಕೆ ಒತ್ತೆ ಇಟ್ಟಿರ್ತಕ್ಕಂಥ ಈ ಪೊಲೀಸ್ ಅಧಿಕಾರಿಗಳು FIR ಮಾಡ್ಕೊಳ್ಳಲ್ಲ. ನಾಚಿಕಾಗಲ್ವ ಇವರಿಗೆ? ಥೂ, ನಿಮ್ ಜೀವನಕ್ಕಿಂದಿಷ್ಟು ಬೆಂಕಿ ಹಾಕ. ಏನಿದೆ ಸಂವಿಧಾನದಲ್ಲಿ? ಅಂಬೇಡ್ಕರ್ ಬರ್ದಿರ್ತಕ್ಕಂಥ ಸಂವಿಧಾನದಲ್ಲಿ ಏನಿದೆ? ನೀವೇ ಮಾಡಿರ್ತಕ್ಕಂಥದ್ದು. ನಾವೇನು ಅಧಿಕಾರದಲ್ಲಿ ಬಂದಿರ್ಲಿಲ್ಲ. 1951-52ರಲ್ಲಿ ಮೊದಲನೇ ಸರ್ಕಾರ ಬಂದಿದ್ದು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರನೇ. ಅಲ್ಲಿಂದ ಇಲ್ಲಿವರೆಗೆ ಬಹಳಷ್ಟು ಕಾನೂನು ಮಾಡಿರೋರು ನೀವೇ. ಕಂಪ್ಲೇಂಟ್ ಕೊಟ್ಟ 24 ಗಂಟೆನಲ್ಲಿ FIR ಆಗಬೇಕು ಅಂತ ಸಂವಿಧಾನದಲ್ಲಿ ಇದೆಯೋ ಇದೆಯೋ ಇಲ್ವೋ? ಇದೇ ತಾನೇ. ನೀವು ಮಾಡಿರುವಂತ ಕಾನೂನಿಗೆ ನೀವೇ ಬೆಂಕಿ ಹಚ್ಚೋದಾ? ನಾನ್ ನಿಮ್ ಮೂಲಕ ಕೇಳ್ತಾ ಇದ್ದೀನಿ, ನಾನ್ ಚಂದಾಗ ಕೇಳ್ತೀನಿ.
ನೀವು ಮಾಡಿದ ಕಾನೂನಿಗೆ ನೀವೇ ಬೆಂಕಿ ಹಚ್ಚೋದು. ನಾನು ಹೇಳ್ತೇನೆ, ಅಧಿಕಾರ ಶಾಶ್ವತ ಅಲ್ಲ, ಹುಟ್ಟಿದವನು ಸಾಯಲೇಬೇಕು. ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಈ ಕಾಂಗ್ರೆಸ್ ತೊಲಗೋದು ಕೂಡ ನಿಶ್ಚಿತ. ಈ ಕಾಂಗ್ರೆಸ್ ತೊಲಗೋದು ಕೂಡ ನಿಶ್ಚಿತ. ಪ್ರಿಯಾಂಕ್ ಖರ್ಗೆ ಅವರು ರೂರಲ್ ಡೆವಲಪ್ಮೆಂಟ್ IT BT ಸಚಿವರಾಗಿ ಶಾಶ್ವತವಾಗಿರಲ್ಲ. ಅದಕ್ಕೆ ನಾನು ವಿನಂತಿಯನ್ನ ಮಾಡ್ತೇನೆ, ನಾವು ನಿಮ್ಮನೆಗೆ ನೀರ್ ಕುಡಿಯಕ್ಕೆ, ಕಾಫಿ ಕುಡಿಯಕ್ಕೆ ಬರೋದಿಲ್ಲ. ಭಗವಂತ ನಮಗೆ ಕೊಟ್ಟಿದ್ದಾನೆ, ನಿಮಗೂ ಬೇಕಾದ್ರೆ ನಾವು ಅರೇಂಜ್ ಮಾಡ್ತೀವಿ, ನೀವು ಬನ್ನಿ. ಫಸ್ಟ್ ಕ್ಲಾಸ್ ನಿಮಗೆ ಯಾವ ಸ್ಟ್ಯಾಂಡರ್ಡ್ ಬೇಕೋ ಆ ಸ್ಟ್ಯಾಂಡರ್ಡ್ ಅಲ್ಲಿ ನಾವು ಕೊಡ್ತೀವಿ. ಸರ್ಕಾರದಲ್ಲಿ ಇರೋದ್ರಿಂದ ನಮ್ದು ನಿಮ್ಮಲ್ಲಿ ಮನವಿ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ ಮೂಲಕ ಕಲಬುರಗಿನಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ಬಿಟ್ರಲ್ಲ, ನಾವು ನಿಮಗೆ.